ಇವತ್ತು ರೈತರ ಸಮಾವೇಶ ಆಯ್ತಲ್ಲ, ಸಮಾವೇಶ ಆದಮೇಲೆ ಹಿಂಗೆ ಹೋಗ್ತಾ ಇದ್ವಿ. ದೇವಸ್ಥಾನ, ಕರ್ನಾಟಕದ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ದೇವಸ್ಥಾನ. ಸೊ ಅಲ್ಲೇನೋ ಬರ್ದವ್ರೆ ನೋಡಿ, ಏನು ಬರ್ದವ್ರೆ? ಸರ್ಕಾರದ ಕೆಲಸ ದೇವರ ಕೆಲಸ. ಬಟ್ ಅದು ಒಂಥರ ಸ್ಟೇಟ್ಮೆಂಟ್ಗೆ ಆಗೋಯ್ತು. ನಾವೆಲ್ಲ ರೈತರಿಗೆ ಸಹಾಯ ಮಾಡ್ತೀವಿ, ರೈತರೇ ದೇಶದ ಬೆನ್ನೆಲುಬು. ಇದು ಹೆಂಗೆ ಬರೀ ಬಾಯಿ ಮಾತಿಗೆ ಸೀಮಿತ ಆಗ್ಬಿಟ್ಟಿರ್ತೋ, ಅನ್ನದಾತರು ನಮಗೆ ಅನ್ನ ಹಾಕೋರು, ನಾವೆಲ್ಲರೂ ರೆಸ್ಪೆಕ್ಟ್ ಮಾಡಬೇಕು ಅಂತೇನು ಬರೀ ಹೇಳಿಕೆಗೆ ಸೀಮಿತವಾಗಿದೆಯೋ, ಇಲ್ಲೂ ಹಂಗೆ ಸರ್ಕಾರದ ಕೆಲಸ ದೇವ್ರ ಕೆಲಸ. ಬಟ್ ಯಾರ ದೇವರು ಗೊತ್ತಿಲ್ಲ. ಕರೆಕ್ಟಾಗಿ ಸರ್ಕಾರದ ಕೆಲಸ ಕರೆಕ್ಟಾಗಿ ಮಾಡ್ತಾ ಇದಾರಾ ಗೊತ್ತಿಲ್ಲ. ಆಮೇಲೆ ಈ ಕಡೆ ಹಂಗೆ ನೋಡಿ, ಇತ್ಲಾಗೆ ಈಗ ನೋಡಿ, ನಮ್ಮ ಬಾಬಾ ಸಾಹೇಬ್ ಅಂತ ಅಂಬೇಡ್ಕರ್ ಅವರು ಸಂವಿಧಾನ ಬರೆದು ನಮಗೆ ಸ್ವತಂತ್ರ ಭಾರತದಲ್ಲಿ ಸ್ವತಂತ್ರವಾಗಿರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಪುಣ್ಯಾತ್ಮರು. ಇವತ್ತೇನಾಗಿದೆ, ಮನಮೋಹನ್ ಸಿಂಗ್ ಅವರು ಲ್ಯಾಂಡ್ acquisition bill 2013ನ ಅಮೆಂಡ್ ಮಾಡಿದ್ರು. ಯಾರಿಗೆ? ರಾಜ್ಯ ಸರ್ಕಾರಗಳು ಅಧಿಕಾರನ ದುರ್ಬಳಕೆ ಮಾಡ್ಕೊತಾ ಇದ್ದಾವೆ, ರೈತರ ಜಮೀನನ್ನ ಜನರ ಜಮೀನನ್ನ ಬೇಕಾಬಿಟ್ಟಿ ತಗೊತಾ ಇದ್ದಾವೆ ಅಂತ 2013ರಲ್ಲಿ ಇದೇ ಮನಮೋಹನ್ ಸಿಂಗ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದು ಮಾಡ್ತು, ಅಮೆಂಡ್ಮೆಂಟ್ನ ಬಿಲ್ ಮಾಡ್ತು. ಅದೇ ಮನಮೋಹನ್ ಸಿಂಗ್ಗೆ ಬೆಂಗಳೂರು ಯೂನಿವರ್ಸಿಟಿನ ರೀನೇಮ್ ಮಾಡೋ ಈ ಕಾಂಗ್ರೆಸ್ ಸರ್ಕಾರ ಮನಮೋಹನ್ ಸಿಂಗ್ ಮಾಡಿದ ಒಂದು 2013 ಅಮೆಂಡ್ಮೆಂಟ್ ಬಿಲ್ನ ಕಾರ್ಯಗತಕ್ಕೆ ತರ್ತಾ ಇಲ್ಲ. ಅದನ್ನು ಗಾಳಿಗೆ ತೂರ್ಬಿಟ್ಟು ಅವ್ರಿಗೆ ಇಷ್ಟ ಬಂದಂಗೆ ಅಮೆಂಡ್ಮೆಂಟ್ ಮಾಡಿಸ್ಕೊಂಡ್ಬಿಟ್ಟು ಲ್ಯಾಂಡ್ ಅಕ್ವಿಸಿಷನ್ ಮಾಡ್ತಾ ಇದ್ದಾರೆ. ಈ ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೂ ಅವರು ಕಿಂಚತ್ರ ಕವಡೆ ಕಾಸು ಕೊಡ್ತಾ ಇಲ್ಲ. ಹೋಗ್ಲಿ, ಆ ಕಡೆ ಅವ್ರದ್ದೇ ಲೀಡರ್ ಮನಮೋಹನ್ ಸಿಂಗ್ ಮಾಡಿದ್ರು ಲ್ಯಾಂಡ್ ಅಕ್ವಿಸಿಷನ್ ಬಿಲ್ಗೂ ಇದು ಮಾಡ್ತಾ ಇಲ್ಲ. ಸೊ ಇದು ಏನು ಮಾಡ್ತಾಯಿದ್ದಾರೆ ನನಗಂತೂ ಗೊತ್ತಾಗ್ತಾ ಇಲ್ಲ. ಸೊ ಹಿಂಗೆ ಆದರೆ ನಾವು ರೈತರು ಏನು ಮಾಡಬೇಕು ಗೊತ್ತಾಗಿಲ್ಲ ನಮಗೆ. ಸೊ ಇವತ್ತೂ ಶಾಲ್ ಹಾಕೊಂಡು ಹೆಮ್ಮೆಯಿಂದ ಇದ್ದೀವಿ. ನಾಳೆ ಬೆಳಗ್ಗೆ ಒಂದು ಟೋಪಿ ಹಾಕೊಂಡು ಸೆಕ್ಯೂರಿಟಿ ಗಾರ್ಡ್ಗೆ ಸೆಲ್ಯೂಟ್ ಸರ್, ಸೆಲ್ಯೂಟ್ ಸರ್ ಅಂತ ಹೊಡಿಬೇಕೇನೋ, ಆ ಪರಿಸ್ಥಿತಿ ತಂದರೂ ಆಶ್ಚರ್ಯ ಏನಿಲ್ಲ. Thank you.